ಎಲ್ಲರಿಗೂ ನಮಸ್ಕಾರ. Hubli Trader ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ಈಗ ನೋಡುತ್ತಿರುವುದು Nifty 50ಯ 1 ಗಂಟೆಯ ಟೈಮ್ ಫ್ರೇಮ್ನ ಚಾರ್ಟ್. ಮುಂದಿನ ದಿನಗಳಲ್ಲಿ Nifty 50ಯಲ್ಲಿ ಯಾವ ರೀತಿಯಲ್ಲಿ ಮೂವ್ಮೆಂಟ್ ಆಗಬಹುದು, ಅದನ್ನು ನೋಡೋಣ. ಅದಕ್ಕೂ ಮೊದಲು ನಿಫ್ಟಿಯಲ್ಲಿ ಯಾವ ರೀತಿಯಲ್ಲಿ ಮೂವ್ಮೆಂಟ್ ಆಗಿದೆ, ಅದನ್ನು ಮೊದಲು ನೋಡೋಣ. ಸ್ವಲ್ಪ ದಿನಗಳ ಹಿಂದೆ ನಿಫ್ಟಿಯಲ್ಲಿ ಸ್ವಲ್ಪ ಕರೆಕ್ಷನ್ ಆಗಿ ನಂತರ ಪುಲ್ ಬ್ಯಾಕ್ ಬರಲು ಪ್ರಾರಂಭಿಸಿತ್ತು. ಈಗ ನಾವು ನಿಫ್ಟಿಯಲ್ಲಿ ಎಷ್ಟು ಕರೆಕ್ಷನ್ ಆಗಿದೆ, ಅದನ್ನು ಮೊದಲು ಅಳತೆ ಮಾಡೋಣ. ಅದನ್ನು ಈ ಸ್ವಿಂಗ್ನಲ್ಲಿ ಸೇರಿಸೋಣ. ಆಗ ನಮಗೆ ಎಲ್ಲಿಯವರೆಗೆ ಸೆಲ್ಲಿಂಗ್ ಬರಬಹುದು ಎಂದು ಅಂದಾಜಿಸಬಹುದು. ಆದರೆ ಅದಕ್ಕೂ ಹೆಚ್ಚು ಸೆಲ್ಲಿಂಗ್ ಬಂದಿದೆ. ಯಾಕೆ ಹೆಚ್ಚು ಸೆಲ್ಲಿಂಗ್ ಬಂದಿದೆ ಮತ್ತು ಇಲ್ಲಿಂದ ಏಕೆ ಪುಲ್ ಬ್ಯಾಕ್ ಬಂದಿದೆ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಬಂದಿರುವ ಸೆಲ್ಲಿಂಗ್ಗಿಂತ 2 ಪಟ್ಟು ಸೆಲ್ಲಿಂಗ್ ಇಲ್ಲಿ ಬಂದಿದೆ. ಹೇಗೆ ಅಂದರೆ, ಮೊದಲನೇ ಸೆಲ್ಲಿಂಗ್ ಅನ್ನು ಅಳತೆ ಮಾಡೋಣ. ಅದನ್ನು ಈ ಪುಲ್ ಬ್ಯಾಕ್ನಲ್ಲಿ ಕೂಡಿಸೋಣ. ಅದರ ಮೇಲೆ ಟ್ಯಾಪ್ ಮಾಡಿ, ಈ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಕ್ಲೋನ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿದರೆ ಎಷ್ಟು ಸೆಲ್ಲಿಂಗ್ ಬಂದಿದೆ, ಅದೇ ಸೆಲ್ಲಿಂಗ್ ಕಾಪಿ ಆಗುತ್ತದೆ. ಆ ಎರಡನ್ನೂ ಕೂಡಿಸಿದಾಗ ನಮಗೆ ಸಪೋರ್ಟ್ ಝೋನ್ ಸಿಗುತ್ತದೆ. ಆದ್ದರಿಂದ ಅಲ್ಲಿಂದ ಪುಲ್ ಬ್ಯಾಕ್ ಬರುತ್ತಿದೆ. ಎರಡರಷ್ಟು ಸೆಲ್ಲಿಂಗ್ ಬಂದ ನಂತರ ಪುಲ್ ಬ್ಯಾಕ್ ಬರಲು ಪ್ರಾರಂಭಿಸಿತ್ತು. ಇಲ್ಲಿಯವರೆಗೆ ಯಾಕೆ ಬೈಯಿಂಗ್ ಬಂದಿದೆ ಎಂದರೆ, ಮೊದಲನೇ ಪುಲ್ ಬ್ಯಾಕ್ ಅನ್ನು ಅಳತೆ ಮಾಡೋಣ. ಅದನ್ನು ಈ ಸಪೋರ್ಟ್ ಝೋನ್ನಲ್ಲಿ ಕೂಡಿಸಿದಾಗ ನಮಗೆ ರೆಸಿಸ್ಟೆನ್ಸ್ ಝೋನ್ ಸಿಗುತ್ತದೆ. ಆ ಝೋನ್ನಿಂದ ಮತ್ತೆ ಸೆಲ್ಲಿಂಗ್ ಬರಲು ಪ್ರಾರಂಭಿಸಿತ್ತು. ಇಲ್ಲಿಯವರೆಗೆ ಯಾಕೆ ಸೆಲ್ಲಿಂಗ್ ಬಂದಿದೆ ಎಂದರೆ, ಮೊದಲನೇ ಪುಲ್ ಬ್ಯಾಕ್ನಿಂದ ಎಷ್ಟು ಸೆಲ್ಲಿಂಗ್ ಬಂದಿತ್ತೋ ಅದನ್ನು ಅಳತೆ ಮಾಡೋಣ. ಅದನ್ನು ಈ ಎರಡನೇ ಪುಲ್ ಬ್ಯಾಕ್ನಲ್ಲಿ ಕೂಡಿಸಿದಾಗ ಸಪೋರ್ಟ್ ಝೋನ್ ಸಿಗುತ್ತದೆ. ಆದ್ದರಿಂದ ಇಲ್ಲಿಂದ ಬೈಯಿಂಗ್ ಬರಲು ಪ್ರಾರಂಭಿಸಿತ್ತು. ಇಲ್ಲಿ ಎಷ್ಟು ಬೈಯಿಂಗ್ ಬಂದಿದೆ ಎಂದರೆ, ಈ ಸಪೋರ್ಟ್ನಿಂದ ಎಷ್ಟು ಬೈಯಿಂಗ್ ಬಂದಿತ್ತೋ ಅಷ್ಟೇ ಬೈಯಿಂಗ್ ಎಲ್ಲಿಯೂ ಕೂಡ ಬಂದಿದೆ. ಮತ್ತೆ ಅಲ್ಲಿಂದ ಕರೆಕ್ಷನ್ ಆಗಿತ್ತು. ಎಷ್ಟು ಕರೆಕ್ಷನ್ ಆಗಿದೆ ಎಂದರೆ, ಈ ಹಿಂದೆ ಎಷ್ಟು ಕರೆಕ್ಷನ್ ಆಗಿತ್ತೋ ಅಷ್ಟೇ ಕರೆಕ್ಷನ್ ಇಲ್ಲಿಯೂ ಕೂಡ ಆಗಿದೆ. ಈಗ ಎಲ್ಲಿಂದ ಬೈಯಿಂಗ್ ಬರಲು ಪ್ರಾರಂಭಿಸುತ್ತದೆ. ಆದರೆ ಈ ಹಿಂದೆ ಎಷ್ಟು ಬೈಯಿಂಗ್ ಬಂದಿತ್ತೋ ಅಷ್ಟು ಬೈಯಿಂಗ್ ಬರುವ ಬದಲು ಸ್ವಲ್ಪ ಕಡಿಮೆ ಬೈಯಿಂಗ್ ಬಂದಿದೆ. ನಂತರ ಪ್ರಿವಿಯಸ್ ಡೇನ ಲಿಕ್ವಿಡಿಟಿ ಸ್ವೀಪ್ ಆಗಿ ಈ ಹಿಂದೆ ಎಷ್ಟು ಬೈಯಿಂಗ್ ಬಂದಿತ್ತೋ ಅಷ್ಟೇ ಬೈಯಿಂಗ್ ಬಂದಿದೆ. ಈಗ ಮುಂದಿನ ದಿನಗಳಲ್ಲಿ ನಿಫ್ಟಿಯಲ್ಲಿ ಯಾವ ರೀತಿಯಲ್ಲಿ ಮೂವ್ಮೆಂಟ್ ಆಗಬಹುದು, ಅದನ್ನು ನೋಡೋಣ. ಪ್ರಿವಿಯಸ್ ಡೇ ಕ್ಯಾಂಡಲ್ನ ಹೈ ಸ್ವೀಪ್ ಆಗಿರುವುದರಿಂದ ಈ ಪ್ರಿವಿಯಸ್ ಡೇ ಕ್ಯಾಂಡಲ್ನ ಲೋವರೆಗೂ ಬರುವ ಸಾಧ್ಯತೆ ಇದೆ. ಅಥವಾ ಈ ಐಡಿಎಂ ಮತ್ತು ಆರ್ಡರ್ ಬ್ಲಾಕ್ ಟ್ಯಾಪ್ ಆಗಿ ಕರೆಕ್ಷನ್ ಆಗುವ ಸಾಧ್ಯತೆ ಇದೆ. ಅಥವಾ ಈ ಹಿಂದೆ ಎಷ್ಟು ಸೆಲ್ಲಿಂಗ್ ಬಂದಿತ್ತೋ ಅಷ್ಟೇ ಸೆಲ್ಲಿಂಗ್ ಆಗಿ ಈ ಆರ್ಡರ್ ಬ್ಲಾಕ್ ಟ್ಯಾಪ್ ಆಗಿ ಮೇಲೆ ಹೋಗುವ ಸಾಧ್ಯತೆ ಇದೆ. ಈ ರೀತಿಯಲ್ಲಿ Nifty 50ಯಲ್ಲಿ ಮೂವ್ಮೆಂಟ್ ಬರುವ ಸಾಧ್ಯತೆ ಇದೆ. ನಮಸ್ಕಾರ.